ಹಿಂದೂಗಳಲ್ಲಿ ಒಡೆದು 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 ಪೀಸ್ ಪೀಸ್ ಸಣ್ಣ ಸಣ್ಣದು ಬಿಟ್ಟಿಲ್ಲ. ನೂರಿರೋ ಇನ್ನೂರಿರೋರ್ನು ಒಂದು ಜಾತಿಗೆ ಹಾಕಿ ಕೊಟ್ಟಿದ್ದಾರೆ. ಇನ್ನೂರು ಜನಸಂಖ್ಯೆ ಇರೋ ಕುಟುಂಬನೂ ಕೂಡ ಒಂದು ಜಾತಿ ಮಾಡಿ ಡಿವೈಡ್ ಮಾಡಿದ್ದಾರೆ.
ಯಾವ ಮನೆ ಮನೆಗೂ ಜಾತಿ ಗಣತಿಗೆ ಬಂದೇ ಇಲ್ಲ, ಬರ್ಲಾರ್ದನೆ ಹೇಗೆ ಕೊಟ್ರು ಅಂತೇಳಿ.
ಯಾರು ಹೇಳಿದ್ರು ಮನೆ ಮನೆಗೆ ಬಂದಿದ್ದೀರಿ ಅಂತ? Congress ಎಮ್ ಎಲ್ ಎನೇ ಹೇಳಿದಾನಲ್ಲ, ಯಾರು ಗಾಣಿಗ, ರವಿ ಗಾಣಿಗ ಹೇಳಿದಾನೆ, ದಾವಣಗೆರೆಯವ್ರು ಹೇಳಿದ್ದಾರೆ, ಶಾಮನೂರ್ ಶಿವಶಂಕರಪ್ಪ ಹೇಳಿದ್ದಾರೆ. Congress ಎಮ್ ಎಲ್ ಎಗಳು ಹೇಳ್ತಾ ಇದ್ದಾರೆ, ನಾವೆಲ್ಲ ಹೇಳ್ತಾ ಇರೋದು ಮನೆ ಮನೆಗೆ ಬಂದಿಲ್ಲ ಅಂತ. ನಮ್ಮ ಮನೆಗೆ ಬಂದವ್ರು ಹೆಂಗೋ ಗೊತ್ತಿಲ್ಲ, ಯಾರ ಮನೆಗೂ ಬರದೇ ಸರ್ವೆ ಮಾಡಿರೋ ಅಂಥದ್ದು. This is the technique of Siddaramaiah. ಇಲ್ಲಿ ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿದ್ದಾರೆ, ಅದನ್ನು ಲೂಟಿ ಹೊಡೆದ್ಬಿಟ್ಟಿದ್ದಾರೆ. ಈ ಈ ಆಯೋಗ ಏನಿದೆ ಲೂಟಿ ಹೊಡೆದದು, ಇದನ್ನ ತನಿಖೆ ಆಗ್ಬೇಕು, ಇದನ್ನ ಲೋಕಾಯುಕ್ತಕ್ಕೆ ತನಿಖೆಗೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ. ಎಲ್ಲರೂ ಆಪಾದನೆ ಮಾಡ್ತಾ ಇದ್ದಾರೆ, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆ ಆ ದುಡ್ಡೆಲ್ಲ ಎಲ್ಲೋಯ್ತು? ಒಂದು ಸರ್ವೆ ಮಾಡೋಕ್ಕೆ ಒಂದು ಮನೆಗೆ ಹೋಗೋಕ್ಕೆ ಇಷ್ಟು ದುಡ್ಡು ಅಂತ ಕೊಡ್ಬೇಕು ನಾವು ಸರ್ಕಾರದ.
ಎಷ್ಟು ದುಡ್ಡು ಎಷ್ಟು ಏನು?
ನೂರ ಅರವತ್ತೈದು ಕೋಟಿ ನೂರ ಅರವತ್ತೈದು ಕೋಟಿ ದುಡ್ಡು ನುಂಗಿ ನೀರು ಕುಡಿದ್ಬಿಟ್ಟಿದ್ದಾರೆ.
ಇಲ್ಲ, ಒಂದ್ ಕಡೆ ಪಂಚ ಗ್ಯಾರಂಟಿ ಅಂದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ, ಆ ಒಂದು ಹಾದಿ ತಪ್ಸಕ್ ಮಾಡ್ತಾ ಇದಾರ ಅಥವಾ ಏನು ನೀವು ಹೋರಾಟ ಏನ್ ಮಾಡ್ತಾ ಇದ್ರೆ ಅದನ್ನ ಹಾದಿ ತಪ್ಸಕ್ ಮಾಡ್ತಾ ಇದಾರ ಅಂತ ಹೇಳಿ.
ಅಲ್ಲ, ಅವ್ರ ಕುರ್ಚಿಗೆ ಕಂಟಕ ಬಂದಿದೆ. ಬಿ ಜೆ ಪಿ ದೊಡ್ಡ ರೀತಿಯಾದಂಥ ಹೋರಾಟವನ್ನು ಅವ್ರು ತಿಳ್ಕೊಂಡಿದ್ರು, ಒಂದು ದಿನ ಅಧಿಕಾರ ಅಧಿಕಾರ ಅಂತ ಸುಮ್ಮನೆ ಆಗ್ತಾರೆ ಅಂತ. ಇಡೀ ರಾಜ್ಯವ್ಯಾಪಿ ನಾವು ಹೋರಾಟ ಮಾಡ್ತಾ ಇದ್ದೀರಿ. ಡೈವರ್ಟ್ ಮಾಡಬೇಕು Siddaramaiah ನ ಇದು ಡೈವರ್ಟ್ ಮಾಡಬೇಕು ಈ ವಿಚಾರಗಳನ್ನೆಲ್ಲ. ಜನಗಳ ಮನಸ್ಸಲ್ಲಿ ಈ ತಂದಿಟ್ಬಿಟ್ರೆ ಇವರಿಬ್ಬರು ಕಿತ್ತಾಡ್ಕೊಂಡು ಇರ್ತಾರೆ, ನಾನು ಆರಾಮಾಗಿ ನಿದ್ದೆ ಮಾಡ್ಬೋದು ಅಂತ. ಹೇಗೂ ನಿದ್ದೆ ರಾಮಯ್ಯ, ನಿದ್ದೆ ಮಾಡೋಕೆ ಸಮಯ ತಗೊಂತ ಇದ್ದಾರೆ.